ಶ್ರೀ ಸರ್ವೋದಯ ಪ್ರೌಢಶಾಲೆ ಎಣ್ಣೆಕೊಪ್ಪ ಕಮನವಳ್ಳಿ. ವಿಷಯ ದೈಹಿಕ ಶಿಕ್ಷಣ, 9ನೇ ತರಗತಿ, ಅಧ್ಯಾಯ 3 ಬಾಸ್ಕೆಟ್ ಬಾಲ್. ಇಲ್ಲಿ ಬಾಸ್ಕೆಟ್ ಬಾಲ್ ಅಂದಾಗ ನಮಗೆ ಕೆಲವು ಎಲ್ಲ ಬಾಲ್ಗಳನ್ನು ನೆನಪು ಮಾಡ್ಕೊಳ್ತೀವಿ. ಕೈ ಸಹಾಯದ ಮುಖಾಂತರ ಆಡ್ತಕ್ಕಂಥದನ್ನ ಹ್ಯಾಂಡ್ ಬಾಲ್ ಅಂತ ಕರಿತೀವಿ. ವಾಲಿಬಾಲ್, ಗಾಳಿ ಮುಖಾಂತರ ಚೆಂಡನ್ನ ಎದುರಾಳಿ ತಂಡಕ್ಕೆ ಆಡ್ತಕ್ಕಂಥದನ್ನ ವಾಲಿಬಾಲ್, ಗಾಳಿ ಮುಖಾಂತರ ಆಡ್ತಕ್ಕಂಥದನ್ನ ನಾವು ವಾಲಿಬಾಲ್ ಅಂತ ಕರಿತೀವಿ. ಇಲ್ಲಿ ಕಾಲಿನಲ್ಲಿ ಆಡ್ತಕ್ಕಂಥ ಬಾಲನ್ನ ಫುಟ್ಬಾಲ್ ಅಂತ ಕರಿತೀವಿ. ಹೀಗೆ ಹಲವಾರು ರೀತಿಯಾಗಿರ್ತಕ್ಕಂಥ ಒಂದು ಈ ಬಾಲ್ಗಳನ್ನು ನೋಡಿದಾಗ ಇಲ್ಲಿ ನಾವು ಮುಖ್ಯವಾಗಿ ಬಾಸ್ಕೆಟ್ ಬಾಲ್ ಅಂತಕ್ಕಂಥದ್ದು ಇಲ್ಲಿ ಈ ವಿಷಯಕ್ಕೆ ನಾವು ತೆಗೆದುಕೊಳ್ತೀವಿ. ಇಲ್ಲಿ ಬಾಸ್ಕೆಟ್ ಬಾಲ್ ಆಟದಲ್ಲಿ ತಂತ್ರಗಳು ಬರ್ತವೆ. ಅದೇ ರೀತಿಯಾಗಿ ಬಾಸ್ಕೆಟ್ ಬಾಲ್ ಆಟಗಾರರಿಗೆ ಇರಬೇಕಾದ ಗುಣಲಕ್ಷಣಗಳು, ಆ ಗುಣಲಕ್ಷಣಗಳ ಆಧಾರದ ಮೇಲೆ ಮತ್ತು ಪ್ರಶಸ್ತಿಗಳು, ಇವೆಲ್ಲವೂ ಕೂಡ ಇಲ್ಲಿ ನಾವು ಈ ಆಟಗಾರರ ಒಂದು ಬಹಳಷ್ಟು ಚೆನ್ನಾಗಿ ಆಟ ಆಡ್ತಿರ್ತಾರೆ, ಬಹಳ ಎಲ್ಲಾ ರೀತಿಯಾಗಿರ್ತಕ್ಕಂಥ ಕೌಶಲ್ಯಗಳು ಇರ್ತವೆ. ಆದ್ರೆ ಗುಣಗಳು, ಕ್ಯಾರೆಕ್ಟರ್ಸ್ ಸರಿ ಇರಲ್ಲ. ಅವಾಗ ಏನಾಗ್ತದೆ ಅಂತಂದ್ರೆ ಅವನು ಎಷ್ಟೇ ಆಟ ಆಡಿದ್ರು ಕೂಡ ಅವನ ಕ್ಯಾರೆಕ್ಟರ್ ಮೇಲೆ ಡಿಫಾಲ್ಟ್ ಆಗಿಬಿಟ್ಟು ಅವನಿಗೆ ಅವನ ಒಂದು ಕ್ರೀಡಾಕೂಟದಿಂದ ಹೊರಗಾಕುವಂತ ಪರಿಸ್ಥಿತಿಯನ್ನು ಕೂಡ ಬರ್ತಿರ್ತದೆ. ಆ ಕಾರಣದಿಂದ ನೀವು ಇಲ್ಲಿ ಮುಖ್ಯವಾಗಿ ತಿಳ್ಕೊಳ್ಬೇಕಾಗ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಬಾಸ್ಕೆಟ್ ಬಾಲ್ ಅನ್ನ ನೀವು ತಿಳ್ಕೊಳ್ತೀರಿ. ಈ ಬಾಸ್ಕೆಟ್ ಬಾಲ್ ನಿಮಗೆ ಇಲ್ಲಿ ತಾಲೂಕು ಇದರೊಳಗೆ ಮತ್ತೆ ಕ್ರೀಡಾಂಗಣಗಳಲ್ಲಿ ನೋಡ್ತಿರ್ತೀರಿ. ಅದೇ ರೀತಿಯಾಗಿ ಟಿವಿಗಳಲ್ಲಿ ಕೂಡ ನೀವು ಬಾಸ್ಕೆಟ್ ಬಾಲ್ ಅನ್ನ ನೋಡ್ತೀರಿ. ಅಲ್ಲಿ ಡಿ ಸರ್ಕಲ್ ಅಂತಕ್ಕಂಥ ಒಂದು ಇದು ರಿಂಗ್ ಇರ್ತದೆ. ಅದು ಒಂದು ಪುಟ್ಟಿಯ ಆಕಾರದಲ್ಲಿ, ಹಿಂದೆ ಪುಟ್ಟಿಯ ಆಕಾರದಲ್ಲಿ ಇರ್ತಕ್ಕಂಥದನ್ನ ಅದನ್ನ ನೀವು ಯಾವ ರೀತಿಯಾಗಿ ಪುಟ್ಟಿ ಇರ್ತದೆ ಅದನ್ನ ಅಲ್ಲಿ ಸೆಂಟರ್ ಕಟ್ ಮಾಡಿ ಅದರಲ್ಲಿರ್ತಕ್ಕಂಥ ಈಗ ಬಾಲನ್ನು ತೆಗೆದುಕೊಂಡು ಅದ್ರಾಗೆ ಹಾಕಿದಾಗ ಅಲ್ಲಿ ಅದರೊಳಗೆ ಪಾಯಿಂಟ್ ಅನ್ನ ತೆಗೆದುಕೊಳ್ತಕ್ಕಂಥ ಒಂದು ಹಿಂದೆ ಆಟ ಆಡಿರ್ತಕ್ಕಂಥದ್ದು. ಈಗ ಈ ನೀವು 8ನೇ ತರಗತಿಯಲ್ಲಿ ಏನ್ ಮಾಡಿದ್ರೆ ಇತಿಹಾಸವನ್ನು ತಿಳ್ಕೊಂಡ್ರಿ. ಇತಿಹಾಸ ಯಾವ ರೀತಿಯಾಗಿ ಅದು ಆಟ ಇರ್ತದೆ. ಯಾರು ಜೇಮ್ಸ್ ಸ್ಮಿತ್ ಅಂತಕ್ಕಂಥವ್ರು 1991ರಲ್ಲಿ ಅದನ್ನ ಕಂಡು ಹಿಡಿದ್ರು, ಅಮೆರಿಕ ದೇಶದವರು.
ಅವರು ಮತ್ತೆ ಅದು ಅಂಕಣದ ಪರಿಚಯ, ಮತ್ತೆ ಎಷ್ಟು ಜನ ಆಟಗಾರರು ಆಡ್ತಾರೆ ಅಂತಕ್ಕಂಥದ್ದನ್ನ ನೀವು ಏನ್ ಮಾಡಿದ್ರೆ 8ನೇ ತರಗತಿಯಲ್ಲಿ ತಿಳ್ಕೊಂಡಿದ್ದೀರಿ. ಇಲ್ಲಿ 9ನೇ ತರಗತಿಗಳಲ್ಲಿ ಏನಪ್ಪಾ ಅಂತಂದ್ರೆ ನಿಮಗೆ ಈ ಒಂದು ತಂತ್ರಗಳು ಅಂತಕ್ಕಂಥದ್ದು ಬರ್ತದೆ. ಇಲ್ಲಿ ತಂತ್ರಗಳನ್ನ ನಾವು ನೋಡಿದಾಗ ಒಂದು ಆಕ್ರಮಣ ತಂತ್ರಗಳು. ಆಕ್ರಮಣ ತಂತ್ರಗಳು ಅಂತಂದ್ರೆ ಏನು? ಇಲ್ಲಿ ಆಕ್ರಮಣ ತಂತ್ರಗಳು, ಆಕ್ರಮಣ ತಂತ್ರಗಳು. ಆಕ್ರಮಣ ತಂತ್ರಗಳಲ್ಲಿ ಸ್ಕ್ರೀನಿಂಗ್ ಅಂತಕ್ಕಂಥದ್ದು. ಸ್ಕ್ರೀನಿಂಗ್, ಇದರೊಳಗೆ ಒಂದು ಸ್ಕ್ರೀನಿಂಗ್. ಸ್ಕ್ರೀನಿಂಗ್ ಅಂತಕ್ಕಂಥದ್ದು. ಇಲ್ಲಿ ಸ್ಕ್ರೀನಿಂಗ್ ಅಂತಂದ್ರೆ ರಕ್ಷಣಾ ಆಟಗಾರರ ವ್ಯಕ್ತಿಯನ್ನ ರಕ್ಷಣೆ ಮಾಡುತ್ತಿರುವ ಸಂದರ್ಭದಲ್ಲಿ ಎದುರಾಳಿಯ ತಂಡದ ಆಕ್ರಮಣ ಆಟಗಾರನು ತನ್ನ ತಂಡದ ಸದಸ್ಯನಿಗೆ, ಅಂದರೆ ತನ್ನ ತಂಡದ ಆಟಗಾರನಿಗೆ ಸಹಕಾರಿಯಾಗುವ ರೀತಿಯಲ್ಲಿ ಅಡ್ಡವಾಗಿ ಆಡುವುದು ಒಂದು ವಿಧ. ಇದು ಸ್ಕ್ರೀನಿಂಗ್ ಪದ್ಧತಿ ತಂತ್ರವಾಗಿದೆ. ಸ್ಕ್ರೀನಿಂಗ್ ಪದ್ಧತಿ ಇದು ಒಂದು ತಂತ್ರವಾಗಿದೆ. ಈ ಕಾರಣದಿಂದ ಇಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಆಕ್ರಮಣ ತಂತ್ರಗಳು. ಇಲ್ಲಿ ಸ್ಕ್ರೀನಿಂಗ್ ಅಂತಕ್ಕಂಥದ್ದನ್ನ ಅಂದ್ರೆ ನಾವು ಯಾವ ರೀತಿಯಾಗಿ ಆಕ್ರಮಣ ಮಾಡಿದಾಗ ರಕ್ಷಣೆ ಮಾಡಿಕೊಳ್ಬೇಕು. ಇದು ಎಲ್ಲಾ ಆಟಗಳಲ್ಲಿ ರಕ್ಷಣೆ ಅಂತಕ್ಕಂಥದ್ದು. ಈಗ ನೀವು ಖೋಖೋ ಆಡ್ತಿದ್ರೆ ಅಲ್ಲಿ ಪ್ಲೇಯರ್ ಅಥವಾ ಇವ್ರು ಬಂದಾಗ ನೀವು ತಪ್ಪಿಸ್ಕೊಳ್ಬೇಕಾಗ್ತದೆ, ರಕ್ಷಣೆ ಮಾಡ್ಕೊಳ್ಬೇಕಾಗ್ತದೆ. ಅವಾಗ ನಿಮಗೆ ಪಾಯಿಂಟ್ ಅನ್ನ ಇದು ಮಾಡಬೇಕಾಗ್ತದೆ. ಅದೇ ರೀತಿಯಾಗಿ ನೀವು ವಾಲಿಬಾಲ್ ಅನ್ನ ಅಟ್ಯಾಕ್ ಮಾಡಿದಾಗ, ಆಕ್ರಮಣವನ್ನ ಬಲಿಷ್ಠವಾಗಿ ಮಾಡಿದಾಗ ಅದನ್ನ ನೀವೇನ್ ಮಾಡ್ತೀರಿ, ಎತ್ತಿ ಈ ಕಡೆ ಕಳಿಸ್ತಿರ್ತೀರಿ. ಆ ಬಾಲನ್ನು ರಕ್ಷಣೆ ಮಾಡಿ ಮತ್ತೆ ಈ ಕಡೆ ಕಳಿಸ್ತಕ್ಕಂಥದ್ದನ್ನ ನಾವು ಇದನ್ನ ಮಾಡ್ತೀವಿ. ಇದರಲ್ಲಿ ಸ್ಕ್ರೀನಿಂಗ್ ರಕ್ಷಣಾ ಆಟಗಾರರ ವ್ಯಕ್ತಿಯನ್ನ ರಕ್ಷಣೆ ಮಾಡುತ್ತಿರುವುದು ಅಂದ್ರೆ ಡ್ರಿಬ್ಲಿಂಗ್ ಮಾಡ್ತಾ ಹೋಗ್ತಿರುವಾಗ, ಆ ಡ್ರಿಬ್ಲಿಂಗ್ ಮಾಡ್ತಾ ಹೋಗ್ತಿರುವಾಗ ಅದನ್ನ ಏನು ಅದರ ಬಾಲನ್ನು ರಕ್ಷಣೆ ಮಾಡಿ ಮತ್ತೆ ಅಲ್ಲಿ ಇಲ್ಲಿ ಇದರಲ್ಲಿರ್ತಕ್ಕಂಥ ಒಂದು ಇದಕ್ಕೆ ಎತ್ತರವಾಗಿ ಅದನ್ನ ಬಾಲನ್ನು ಕಳಿಸಿ ಪಾಯಿಂಟ್ ಅನ್ನು ತೆಗೆದುಕೊಳ್ತಕ್ಕಂಥದ್ದು. ಅದರಲ್ಲಿ ಕೂಡ ಡಿ ಸರ್ಕಲ್ ಮತ್ತೆ ಇದು ಫ್ರೀ ಥ್ರೋ ಅಂತಕ್ಕಂಥದ್ದು, ಮತ್ತೆ ಅಲ್ಲಿಂದ ಎಸ್ತರೆ ಇಷ್ಟು ಪಾಯಿಂಟ್ ಅಂತಕ್ಕಂಥದ್ದು, 2 ಪಾಯಿಂಟ್ಸ್ ಅಂತಕ್ಕಂಥದ್ದು, ಡಿ ಸರ್ಕಲ್ ಅಂತ ಕೇಂದ್ರದಿಂದ ಆ ಕಡೆಗೆ ಅದಕ್ಕೆ ಆಗ್ತಾ ಹೋದಾಗ 2 ಪಾಯಿಂಟ್ ಬರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಿಯಮಗಳನ್ನ ನಾವು ನೋಡ್ತೀವಿ. ಇದು ನಿಮಗೆ ಸ್ಕ್ರೀನಿಂಗ್ ರಕ್ಷಣೆಯ ಒಳಗೆ ಬರ್ತಕ್ಕಂಥದ್ದು. ಇಲ್ಲಿ ಪೋಸ್ಟ್ ಪ್ಲೇ, ಎರಡನೇದು ಪೋಸ್ಟ್ ಪ್ಲೇ ಅಂತಕ್ಕಂಥದ್ದು ಇರುತ್ತೆ. ಇಲ್ಲಿ ಪೋಸ್ಟ್ ಪ್ಲೇ ಅಂತಂದ್ರೆ ನಿರ್ಬಂಧಿತ ಏರಿಯಾದ ಮೇಲ್ಭಾಗದಲ್ಲಿ ನಿಂತು ತನ್ನ ತಂಡದ ಸದಸ್ಯರಿಗೆ ಎದುರಾಳಿ ತಂಡದವರಿಗೆ ತಪ್ಪಿಸಿ ಯಶಸ್ವಿಯ ಬಾಸ್ಕೆಟ್ ಮಾಡಲು ಸಹಕಾರಿಯಾಗುವಂತೆ ಚೆಂಡನ್ನ ಬದಿಗಾದರೂ ಚೆಂಡನ್ನ ನೀಡಲಾಗುವುದು. ಇಲ್ಲಿ ನಿರ್ಬಂಧಿತ ಏರಿಯಾ ಅಂತಂದ್ರೆ ನಿಮಗೆ ಆ ಇತರೆ ಕ್ರೀಡಾಕೂಟದಲ್ಲಿ ನೋಡಿದಾಗ ನಾವು ಖೋಖೋ 150 ಮೀಟರ್ ಪೋಲಿಂದ ಈ ಕಡೆ ಇರುತ್ತಲ್ಲ, ಅದು ಫ್ರೀ ಝೋನ್ ಅಂತ ಕರಿತೀವಿ. ಅಲ್ಲಿ ನಿರ್ಬಂಧ ಇಲ್ಲ, ನೀವು ಎಕಡೆಗಾದ್ರೂ ತಿರುಗಿ ಓಡಬೇಕು. ಅದೇ ರೀತಿಯಾಗಿ ಇಲ್ಲಿ ನಾವು ನೋಡಿದಾಗ, ನೀವು ಯಾಕಂದ್ರೆ ಪ್ರಾಕ್ಟಿಕಲ್ ಆಗಿ ಆಟ ಆಡಿದ್ರಿ, ಅಲ್ಲಿ ಇದನ್ನ ನಿರ್ಬಂಧಿತ ಏರಿಯಾನ ನೋಡಿದ್ರಿ. ಕಂಬದಿಂದ ಈ ಕಡೆ ಇರ್ತಕ್ಕಂಥ 150 ಏನು ಇದಿರ್ತದಲ್ಲ, 1.50 ಮೀಟರ್ ಏನಿದೆಯಲ್ಲ, ಅದಕ್ಕೆ ಫ್ರೀ ಝೋನ್ ಅಂತ ಕರಿತೀವಿ. ಅಲ್ಲಿ ನೀವು ಎಕಡೆಗಾದ್ರೂ ತಿರುಗಿ ಅದಕ್ಕೆ ಇದು ಮಾಡಬಹುದು. ಅದಕ್ಕೆ ನಿರ್ಬಂಧಿತ ಏರಿಯಾ ಅಂತ. ಅಲ್ಲಿ ಕಂಡೀಷನ್, ರೂಲ್ಸ್, ರೆಗ್ಯುಲೇಷನ್ ಅದೆಲ್ಲದರಲ್ಲಿ ಕೂಡ ಆ ಏರಿಯಾದೊಳಗೆ ನೀವು ಇದು ಮಾಡಬಹುದು. ಇನ್ನು ಬೇರೆ ಇದಕ್ಕೆ ಬಂತಂದ್ರೆ ಅಲ್ಲಿ ಅವರೇ ರೂಲ್ಸ್ ಬರುತ್ತೆ, ಈ ರೀತಿಯಾಗಿ ತಿರುಗಬಾರದು, ಹೀಗೆ ಹೋಗ್ಬೇಕು ಅಂತಕ್ಕಂಥದ ಅಲ್ಲಿ ನಿಯಮವನ್ನ ಅನುಸರಿಸಬೇಕಾಗ್ತದೆ. ಇದಕ್ಕೆ ನಾವು ನಿರ್ಬಂಧಿತ ಏರಿಯಾ ಅಂತ ಪೋಸ್ಟ್ ಪ್ಲೇ ಅಂತಕ್ಕಂಥದನ್ನ ನಾವು ನೋಡ್ತಿರ್ತೀವಿ. ಇಲ್ಲಿ ಪೋಸ್ಟ್ ಪ್ಲೇ ಒಳಗೆ ನಿರ್ಬಂಧಿತ ಏರಿಯಾ ಮೇಲ್ಭಾಗದಲ್ಲಿ ನಿಂತಂತ ತನ್ನ ತಂಡದ ಸದಸ್ಯರಿಗೆ ಎದುರಾಳಿ ತಂಡದವರಿಗೆ ತಪ್ಪಿಸಿ ಯಶಸ್ವಿಯಾಗಿ ಬಾಸ್ಕೆಟ್ ಮಾಡಲು ಸಹಕಾರಿಯಾಗುವಂತಹ ಚೆಂಡನ್ನ ನೀಡುವುದಕ್ಕೆ ಹೈ ಪೋಸ್ಟ್ ಪ್ಲೇ ಎನ್ನುತ್ತಾರೆ. ಹೀಗೆ ನಿಗದಿಪಡಿಸಿದ ಈ ಆಟಗಾರ ತನ್ನ ಆಟಗಾರರಿಗೆ ಯಾವ ಬದಿಗಾದರೂ ಚೆಂಡನ್ನ ನೀಡಬಹುದಾಗಿದೆ. ಅಂದ್ರೆ ನಿರ್ಬಂಧಿತ ಏರಿಯಾ ಕೆಳಗೆ ಬಾಸ್ಕೆಟ್ ಹತ್ತಿರ ನಿಂತು ಮಾಡಲು ಸಹಕಾರಿಯಾಗುತ್ತದೆ. ಆದರೆ ಅನಿವಾರ್ಯ ಪ್ರಸಂಗದಲ್ಲಿ ನಿಗದಿತ ಆಟಗಾರರು ತಾನೇ ಬಾಸ್ಕೆಟ್ ಬಾಲ್ ಅಂದ್ರೆ ಬಾಸ್ಕೆಟ್ ಮಾಡಬಹುದಾಗಿದೆ. ಈ ಆಟಗಾರ ನಿಂತ ಸ್ಥಳದಿಂದಲೇ ತನ್ನ ತಂಡದ ಆಟಗಾರರಿಗೆ ಚಲನವಲನ ನೋಡಿಕೊಂಡು ಚಾಕಚಕ್ಯತೆಯಿಂದ ಚೆಂಡನ್ನ ಕೊಡುತ್ತಾನೆ.
ನೀವು ಆ ಏನು ಆಟಗಾರರನ್ನ ಏನು ಡ್ರಿಬ್ಲಿಂಗ್ ಮಾಡ್ತಾ ಇರ್ತಕ್ಕಂಥದ್ದನ್ನ ಯಾವುದೇ ಆಟಗಳಲ್ಲಿ ಒಂದು ಚುರುಕ್ತನ ಇರಬೇಕು. ಆ ಚುರುಕ್ತನ ಇದ್ದಾಗ ಅಲ್ಲಿ ಏನನ್ನು ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಅದನ್ನು ನಿಬಂಧಿತವಾಗಿ ಪಾಸ್ ಮಾಡಿ ಪೋಸ್ಟ್ ಅಂತಕ್ಕಂಥದ್ದು ನಾವೇನ್ ಮಾಡ್ತೀವಿ, ನಿರ್ಬಂಧಿತ ಏರಿಯಾದೊಳಗೆ ಮಾಡ್ತಕ್ಕಂಥ ಒಂದು ಡ್ರಿಬ್ಲಿಂಗ್ ಮಾಡೋದ್ರ ಮುಖಾಂತರ ನಾವು ಏನು ಕ್ರೀಡಾಕೂಟವನ್ನ ಅಲ್ಲ ಇದನ್ನ ಆಟವನ್ನ ಆಡ್ತಿರ್ತೀವಿ. ಅವಾಗ ಏನಾಗಿರ್ತದೆ ಅಂತಂದ್ರೆ ಅಲ್ಲಿ ಎದುರಾಳಿ ತಂಡವನ್ನ ನಾವು ಚಲನವಲನ ಮತ್ತೆ ಚಾಕುಚಾತುರ್ಯವಾಗಿ ಚುರುಕಿನಿಂದ ಅವ್ರನ್ನ ಏನ್ ಮಾಡ್ಬೇಕಂದ್ರೆ ಬಂದು ಅಟ್ಯಾಕ್ ಮಾಡ್ತಕ್ಕಂಥವ್ರನ್ನ ರಕ್ಷಣೆ ಮಾಡಿ ಆ ಬಾಲನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಮೇಲೆ ಇದಕ್ಕೆ ಆ ರಿಂಗಿನೊಳಗೆ ಹಾಕುವಾಗ ಅಲ್ಲಿ ನಮಗೆ ಪಾಯಿಂಟ್ ಬರುತ್ತದೆ. ಇದಕ್ಕೆ ಇದು ಕೆಲವೊಂದು ಯಶಸ್ವಿಯ ಬಾಸ್ಕೆಟ್ ಮಾಡುವಲ್ಲಿ ಅನಿವಾರ್ಯ ಪ್ರಸಂಗದಲ್ಲಿ ನಿಗದಿತ ಆಟಗಾರನ ತಾನೇ ಬಾಸ್ಕೆಟ್ ಮಾಡುವುದಾಗಿ ಈ ಆಟಗಾರ ನಿಂತ ಸ್ಥಳದಿಂದ ತನ್ನ ತಂಡದ ಆಟಗಾರನಿಗೆ ಕಳಿಸಬೇಕಾಗ್ತದೆ. 3 ಸೆಕೆಂಡ್ ಒಳಗೆ ಬಾಲನ್ನ ಅವನು ನಿಂತ ಸ್ಥಳದಿಂದಲೇ ಅವನಿಗೆ ಬೇರೆ ಎದುರಾಳಿಗೆ ಕಳಿಸಬೇಕಾಗ್ತದೆ. ಈ ಕಾರಣದಿಂದ ಇದು ಬಾಸ್ಕೆಟ್ ಬಾಲ್ ಅಂತಕ್ಕಂಥ ಒಂದು ಇದನ್ನ ನಾವು ನೋಡ್ತೀವಿ. ಇಲ್ಲಿ ನೆಕ್ಸ್ಟ್ ಫಾಸ್ಟ್ ಬ್ರೇಕ್ ಅಂತಕ್ಕಂಥದ್ದು. ಇಲ್ಲಿ fast break, fast break ಅಂತಕ್ಕಂಥದ್ದು ನಾವು ನೋಡ್ತೀವಿ. ಇಲ್ಲಿ ಫಾಸ್ಟ್ ಬ್ರೇಕ್ ಅಂತಕ್ಕಂಥದ್ದು ನೋಡಿದಾಗ ಇಲ್ಲಿ ಏನಾಗ್ತದೆ ಅಂತಂತಂದ್ರೆ ಇಲ್ಲಿ ಆಕ್ರಮಣಕಾರ ಅಂತಂದ್ರೆ ನಾವು ಬಾಲನ್ನ ಇದು ಮಾಡ್ತಿರುವಾಗ ಅದಕ್ಕೆ ಆಕ್ರಮಣ ಮಾಡ್ತಿರ್ತಾರೆ. ಅಂದ್ರೆ ಆ ಬಾಲನ್ನ ಪಡೆಯಲೇಬೇಕು. ಆ ಬಾಲನ್ನ ಅವ್ರ ಕಡೆಯಿಂದ ತೆಗೆದುಕೊಂಡು ಏನ್ ಮಾಡ್ಬೇಕಾಗ್ತದೆ, ಡ್ರಿಬ್ಲಿಂಗ್ ಮಾಡಿ ಮತ್ತು ಅವರ ಎತ್ತರವಾಗಿರ್ತಕ್ಕಂಥ ನಿಲುವಿನಿಂದ ಅದನ್ನ ಇದು ಮಾಡಿ ಜಂಪ್ ಮಾಡಿ ಆ ಬಾಲನ್ನ ಹಾಕಿದಾಗ ಅಲ್ಲಿ ನಮಗೆ ಆಕ್ರಮಣದಿಂದ ಪಡೆದು ಒಂದು ಅಂಕಗಳನ್ನ ಪಡೆದುಕೊಳ್ತಕ್ಕಂಥದನ್ನ ಇಲ್ಲಿ ಫಾಸ್ಟ್ ಬ್ರೇಕ್ ಆಕ್ರಮಣಕಾರ ಅಂತ. ಆಕ್ರಮಣವು ವಿಫಲವಾದಾಗ ಅವರ ತಮ್ಮ ತಮ್ಮ ರಕ್ಷಣಾ ಸ್ಥಳದಲ್ಲಿ ಸೆಟ್ ಆಗುವ ಮುನ್ನ ಬಾಸ್ಕೆಟ್ ಬಾಲ್ ಅನ್ನ ವೇಗವಾಗಿ ಮುಂದೆ ಸಾಗಿಸುವುದಕ್ಕೆ ಫಾಸ್ಟ್ ಬ್ರೇಕ್ ಎನ್ನುವರು. ರಭಸವಾಗಿ ಎದುರಾಳಿ ತಂಡದ ಬಾಸ್ಕೆಟ್ ನಡೆಗೆ ನುಗ್ಗುವ ವ್ಯಕ್ತಿ ವ್ಯಕ್ತಿಯ ರಕ್ಷಣೆಯಲ್ಲಿ ಆಡುವಾಗ ಈ ತಂತ್ರ ಅನುಕೂಲವಾಗಿರುತ್ತದೆ. ವ್ಯಕ್ತಿ ವ್ಯಕ್ತಿಗಳ ಮುಖಾಂತರ ನಾವು ಅದನ್ನ ಏನ್ ಮಾಡ್ತಾರೆ, ಬಾಲನ್ನ ಪಾಸ್ ಮಾಡಬೇಕಾಗ್ತದೆ.
ಡ್ರಿಬ್ಲಿಂಗ್ ಮಾಡತಕ್ಕಂತ ಎದುರು ಓಡ್ ಬರ್ತಾರೆ. ಅದನ್ನ ವ್ಯಕ್ತಿಯಿಂದ ವ್ಯಕ್ತಿಗೆ ಪಾಸ್ ಮಾಡಿ ಅದು ಚಾಣಾಕ್ಷತೆಯಿಂದ ಅಲ್ಲಿ ಓಡಾಟ ಮತ್ತು ತಿರುಗಿ ಇದು ಮಾಡಿಕೊಂಡು ಆ ಮೈದಾನದಲ್ಲಿ ಎಲ್ಲಿ ಬರುತ್ತೆ ಬಾಲ್ ಅಂತಕ್ಕಂಥದನ್ನ ಅವರು ತಿಳಿದುಕೊಂಡು ಆ ರೀತಿಯಾಗಿರ್ತಕ್ಕಂಥ ಒಂದು ಇದನ್ನ ಒಂದು ನುಗ್ಗತಕ್ಕಂಥದ್ದು ಮತ್ತು ವ್ಯಕ್ತಿಯಿಂದ ವ್ಯಕ್ತಿಗೆ ರಕ್ಷಣೆ ಮಾಡಿಕೊಳ್ಬೇಕಾಗ್ತದೆ. ಅದನ್ನ ಬಾಲನ್ನ ರಕ್ಷಣೆ ಮಾಡಿಕೊಂಡು ಆ ರೀತಿಯಾಗಿ ಏನ್ ಮಾಡ್ಬೇಕಂತಂದ್ರೆ ಆ ತಂಡದಲ್ಲಿರ್ತಕ್ಕಂಥ ಒಂದು ಆಡುವಂತ ವ್ಯಕ್ತಿಗೆ ಅದನ್ನ ಆಡುವಾಗ ಅದನ್ನ ಕೊಡ್ಬೇಕಾಗ್ತದೆ. ಅದನ್ನ ಕೊಟ್ಟು ನಂತರ ಅದೇ ಇದಾದ್ಮೇಲೆ ಅದನ್ನ ಬಾಲ್ ಅನ್ನು ಮಾಡಿಕೊಂಡು ಪಾಯಿಂಟ್ ಅನ್ನ ತೆಗೆದುಕೊಳ್ತಾರೆ. ಇದು ಫಾಸ್ಟ್ ಬ್ರೇಕ್ ಅಂತಕ್ಕಂಥದನ್ನ ನಾವು ಇಲ್ಲಿ ನೋಡ್ತಿದ್ವಿ. ಇಲ್ಲಿ ಇದಕ್ಕೇನಪ್ಪ ಅಂದ್ರೆ ಆಕ್ರಮಣಕಾರರಿಗೆ ಒಂದು ವಿಫಲವಾದಾಗ ಅವನ ತಮ್ಮ ತಮ್ಮ ರಕ್ಷಣಾತ್ಮಕವನ್ನ ಸ್ಥಳದಲ್ಲಿ ಸೆಟ್ ಆಗುವ ರೀತಿಯಲ್ಲಿ ಮುನ್ನುಗ್ಗಿ ವ್ಯಕ್ತಿಯಿಂದ ವ್ಯಕ್ತಿಗೆ ಅದರ ರಕ್ಷಣೆ ಮಾಡಿಕೊಂಡು ಹೋಗ್ತಕ್ಕಂಥ ಒಂದು ಇದನ್ನ ಫಾಸ್ಟ್ ಬ್ರೇಕ್ ಅಂತ ಕರಿತೀವಿ. ಇಲ್ಲಿ ಫಾಸ್ಟ್ ಬ್ರೇಕ್ ಆದ್ಮೇಲೆ ನೆಕ್ಸ್ಟ್ ನಾವು ರಕ್ಷಣಾತ್ಮಕ ತಂತ್ರಗಳು. ಇಲ್ಲಿ ಎರಡನೇದು ರಕ್ಷಣಾತ್ಮಕ ತಂತ್ರಗಳು. ರಕ್ಷಣಾತ್ಮಕ ತಂತ್ರಗಳು. ರಕ್ಷಣಾತ್ಮಕ ತಂತ್ರಗಳು ಇದು ವಲಯ ರಕ್ಷಣೆ, ಝೋನ್ ಡಿಫೆನ್ಸಿವ್, ಝೋನ್ ಡಿಫೆನ್ಸಿವ್ ಅಂತ ಕರಿತೀವಿ. ಏನು ರಕ್ಷಣಾತ್ಮಕ ಅಂತಂದ್ರೆ ಏನು, ಏನ್ ತಿಳ್ಕೊಂಡಿದ್ರಿ? ಪ್ರತಿಯೊಂದನ್ನು ಕೂಡ ಹೆಸರು ಹೇಳುತ್ತೆ, ರಕ್ಷಣೆ ಮಾಡುವುದು. ಎಲ್ಲ ಇದರಲ್ಲಿ ಕೂಡ ಇದು ಡಿಫೆನ್ಸಿವ್ ಮತ್ತು ಅಫೆನ್ಸಿವ್ ಅಂತಕ್ಕಂಥದ್ದು ಬರ್ತಕ್ಕಂಥದನ್ನ ನೋಡ್ತೀವಿ. ಆದ್ರೆ ಇಲ್ಲಿ ಬಾಸ್ಕೆಟ್ ಬಾಲ್ ಅಲ್ಲಿ ರಕ್ಷಣಾತ್ಮಕ ತಂತ್ರಗಳು ನಾವು ನೋಡಿದಾಗ ವಲಯ ರಕ್ಷಣೆ, ಝೋನ್ ಡಿಫೆನ್ಸಿವ್. ವಲಯ ರಕ್ಷಣೆಯಲ್ಲಿ ಎದುರಾಳಿಗಳನ್ನ ಹಿಂಬಾಲಿಸುವ ಬದಲು ಚೆಂಡನ್ನ ಆಡುವ ಕಡೆಗೆ ಹೆಚ್ಚಿನ ಗಮನ ಹರಿಸುತ್ತಾರೆ. ಪ್ರತಿಯೊಬ್ಬ ರಕ್ಷಣಾ ಆಟಗಾರನು ತನಗೆ ನಿಗದಿಪಡಿಸಿರುವ ವಲಯದಲ್ಲಿ ಚೆಂಡನ್ನು ಅನುಸರಿಸುತ್ತಾ ಚಲಿಸುವುದು. ಇಲ್ಲಿ ಯಾವ ರೀತಿಯಾಗಿ ಮಾಡ್ತಕ್ಕಂಥದ್ದನ್ನು ನಾವು ನೋಡಿದಾಗ ಇಲ್ಲಿ ವಲಯ ರಕ್ಷಣೆಯಲ್ಲಿ ಎದುರಾಳಿಗಳು ಏನ್ ಮಾಡ್ತಾರೆ ಅಂತಂದ್ರೆ ನಾವು ರಕ್ಷಣೆ ಆಗಬೇಕು, ಯಾವ ರೀತಿಯಾಗಿ ರಕ್ಷಣೆ ಬಾಲನ್ನು ಮಾಡಿಕೊಡ್ಬೇಕು ಅಂತಕ್ಕಂಥದನ್ನ ನಾವು ಇಲ್ಲಿ ರಕ್ಷಣಾತ್ಮಕ ತಂತ್ರಗಳಲ್ಲಿ ನೋಡ್ತೀವಿ. ಇಲ್ಲಿ ರಕ್ಷಣಾತ್ಮಕ ತಂತ್ರಗಳಲ್ಲಿ ನೋಡಿದಾಗ ಇಲ್ಲಿ ಯಾವ ರೀತಿಯಾಗಿ ಬರ್ತಕ್ಕಂಥದನ್ನ ಈಗ ಕೆಳಗೆ ಚಿತ್ರದಲ್ಲಿ ಕಾಣಿಸಿದಂತೆ ವಿವಿಧ ರೀತಿಯಲ್ಲಿ ವಲಯ ಪದ್ಧತಿಯನ್ನ ರಕ್ಷಣೆ ಮಾಡುವುದು.
ಇಲ್ಲಿ ನಾವು ಇದ್ರಾಗ ಈ ರೀತಿಯಾಗಿರ್ತಕ್ಕಂಥ ಒಂದು ಟಿ ಸರ್ಕಲ್ ಅಂತಕ್ಕಂಥದ್ದು ಬರುತ್ತೆ. ಡಿ ಸರ್ಕಲ್ ನಲ್ಲಿ ಯಾವ ರೀತಿಯಾಗಿ ಇದನ್ನು ಮಾಡ್ತಕ್ಕಂಥದ್ದು, ಇಲ್ಲಿ ರಕ್ಷಣೆ ಮಾಡ್ತಕ್ಕಂಥದ್ದನ್ನು ನಾವು ನೋಡಿದಾಗ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದು ಆಟಗಳನ್ನ ನಾವು ನೋಡ್ತಿರ್ತೀವಿ. ಇಲ್ಲಿ ಟಿ ಎಕ್ಸ್ ಅಂತಕ್ಕಂಥದ್ದು, ಇಲ್ಲಿ ಡಿ ಮತ್ತೆ ಎಕ್ಸ್ ಮತ್ತು ಡಿ ಅಂತಕ್ಕಂಥದ್ದು, ಅಫೆನ್ಸಿವ್ ಪ್ಲೇಯರ್ಸ್ ಮತ್ತು ಡಿಫೆನ್ಸಿವ್ ಪ್ಲೇಯರ್ಸ್ ಅಂತಕ್ಕಂಥದ್ದು. ಇಲ್ಲಿ ಡಿಫೆನ್ಸಿವ್ ಮತ್ತು ಅಫೆನ್ಸಿವ್ ಪ್ಲೇಯರ್ಸ್ ಅಂತಕ್ಕಂಥ ಒಂದು ಇದೇನು ಬರುತ್ತೆ ಅಂದ್ರೆ ಇಲ್ಲಿ ಮುಖ್ಯವಾಗಿರ್ತಕ್ಕಂಥದನ್ನ ನಾವು ನೋಡ್ತೀವಿ. ಇಲ್ಲಿ ಯಾವ ರೀತಿಯಾಗಿ ಇದನ್ನ ಓಡತಕ್ಕಂಥ ಒಂದು ಇದನ್ನ ನೋಡ್ತಕ್ಕಂಥದನ್ನ ನೋಡ್ತೀವಿ ಅಂತಂದ್ರೆ ಇಲ್ಲಿ ಈ ರೀತಿಯಾಗಿ ಓಡುವುದು ಮತ್ತು ಇದನ್ನ ಡಿಫೆನ್ಸಿವ್ ಆಗಿರ್ತಕ್ಕಂಥ ಎಕ್ಸ್ ಅಫೆನ್ಸಿವ್ ಮತ್ತು ಪ್ಲೇಯರ್ಸ್ ಮತ್ತು ಡಿಫೆನ್ಸಿವ್ ಪ್ಲೇಯರ್ಸ್ ಅನ್ನ ನಾವು ಕಾಣ್ತಾ ಇದೀವಿ. ಇದೇ ರೀತಿಯಾಗಿ ಡಿ ಅಂತಕ್ಕಂಥ ಒಂದು ಇದನ್ನ ನೋಡಿದಾಗ ಅದೇ ರೀತಿ ಮತ್ತು ಈ ಕಡೆ ಎಕ್ಸ್ ಪ್ಲೇಯರ್ಸ್ ಅನ್ನ ನೋಡಿದಾಗ ಎಕ್ಸ್ ಪ್ಲೇಯರ್ಸ್ ಮತ್ತು ಡಿ, ಈ ರೀತಿ ನಾವು ಡಿಫೆನ್ಸಿವ್ ಅಂತಕ್ಕಂಥ ಇದನ್ನ ನಾವು ನೋಡ್ತಾ ಇದ್ದೀವಿ. ಮತ್ತೆ ಇದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಎರಡನೇದು ವ್ಯಕ್ತಿ ವ್ಯಕ್ತಿಯ ರಕ್ಷಣೆ, ಮ್ಯಾನ್ ಟು ಮ್ಯಾನ್ ಡಿಫೆನ್ಸಿವ್ ಅಂತ ಕರೀತಾರೆ. ಮ್ಯಾನ್ ಟು ಮ್ಯಾನ್, ವ್ಯಕ್ತಿಯಿಂದ ವ್ಯಕ್ತಿಗೆ ಹೋಗ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಒಂದನೇದು ವಲಯ ರಕ್ಷಣೆ, ಎರಡನೇದು ವ್ಯಕ್ತಿಯಿಂದ ವ್ಯಕ್ತಿ ವ್ಯಕ್ತಿ ರಕ್ಷಣೆ, ವ್ಯಕ್ತಿಯಿಂದ ವ್ಯಕ್ತಿ ರಕ್ಷಣೆ. ಇಲ್ಲಿ ಇದು ಮ್ಯಾನ್ ಟು ಮ್ಯಾನ್ ಡಿಫೆನ್ಸಿವ್, ವ್ಯಕ್ತಿಯಿಂದ ವ್ಯಕ್ತಿಯ ರಕ್ಷಣೆಯ ತಂತ್ರವು ಪ್ರತಿಯೊಬ್ಬ ಆಕ್ರಮಣಕಾರನ ಜವಾಬ್ದಾರಿ. ಈಗ ನೀವು ಆಟಗಾರರು ಇರ್ತಾರೆ, ನೀವು ಆಟ ಆಡ್ತಿರುವಾಗ ಕೆಲವೊಂದನ್ನ ಅಂಕಣದಲ್ಲಿ ನಿಂತ್ಕೊಂಡಿರ್ತೀರಿ.
ಇದು ನಮ್ಮ ಜವಾಬ್ದಾರಿ ಅಲ್ಲ, ಆ ಕಡೆ ಹೋಗೋದಿಲ್ಲ ಅಂತ ಏನಾದ್ರು ನೀವು ಈ ಬಿಟ್ರಿ ಅಂತಂದ್ರೆ ಅಲ್ಲಿ ಏನಾಗ್ತದೆ ಅಂತಂದ್ರೆ ಆಕ್ರಮಣ ಜಾಸ್ತಿ ಆಗ್ತದೆ. ಆಕ್ರಮಣ ಜಾಸ್ತಿ ಆದಾಗ ನಿಮ್ಗೆ ಏನಾಗ್ತದೆ? ರಕ್ಷಣೆ ಅಂತಕ್ಕಂಥದ್ದು ಕಡಿಮೆಯಾಗಿ ಅಲ್ಲಿ ಏನಾಗ್ತದೆ? ವ್ಯಕ್ತಿಯ ಜವಾಬ್ದಾರಿ ಒಬ್ಬೊಬ್ಬ ರಕ್ಷಣಾ ಆಟಗಾರನ ಮೇಲೆ ಇರುತ್ತದೆ. ನೀವು ಆ ಮೈದಾನವನ್ನು ಆವರಿಸಿಕೊಂಡಾಗ ಅಲ್ಲಿ ಮುಖ್ಯವಾಗಿ ಬರ್ತಕ್ಕಂಥ ಒಂದು ಇದನ್ನ ನೀವು ತೆಗೆದುಕೊಳ್ಬೇಕಾಗ್ತದೆ. ಈ ರೀತಿ ಮಾಡ್ತಕ್ಕಂಥ ಒಂದು ಇದನ್ನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಡಿ ಮತ್ತು ಎಕ್ಸ್ ಅಂತಕ್ಕಂಥ ಒಂದು ಇದನ್ನ ನೋಡಿಕೊಳ್ತಕ್ಕಂಥದ್ದು ಏನಿರ್ತದೆ, ಅದನ್ನ ನೀವು ಮಾಡಬೇಕಾಗ್ತದೆ ಅಂತಕ್ಕಂಥದ್ದು. ಇಲ್ಲಿ ಆತನ ವೈಯಕ್ತಿಕ ರಕ್ಷಣೆ ಸಾಮರ್ಥ್ಯ ಹೆಚ್ಚಿಸುತ್ತದೆ. ಇದರಲ್ಲಿ ಸಂಪೂರ್ಣ ಅಂಕಣ ಒತ್ತಡ ಮತ್ತು ಅರ್ಧ ಅಂಕಣ ಒತ್ತಡ ಎಂದು ಎರಡು ವಿಧಗಳಿರುತ್ತವೆ. ಇದರಲ್ಲಿ ಆಯ್ಕೆ ಮಾಡಿಕೊಂಡ ಆಕ್ರಮಣಕಾರನು ಆಟ ಮುಗಿಯುವವರೆಗೂ ಬಾಸ್ಕೆಟ್ ಮಾಡಿದ ರೀತಿಯಲ್ಲಿ ತಡೆಯಬೇಕಾಗ್ತದೆ. ಹಾಗೆ ಆಟಗಾರರು ಯಾವುದೇ ಕ್ಷೇತ್ರ ಸ್ಥಾನದಿಂದ ಆಟವಾಡಲು ಅನುಮತಿ ಇದೆ. ಆದರೆ ಸಾಮಾನ್ಯವಾಗಿ ಅನುಸರಿಸುವ ತಂತ್ರಗಳು ಇವಾಗಿವೆ. ಈ ರೀತಿಯಾಗಿರ್ತಕ್ಕಂಥ ನೀವು ಏನ್ ಮಾಡ್ಬೇಕಾಗ್ತದೆ ಅಂದ್ರೆ, ಇದು ಸಮರ್ಥವಾಗಿರ್ತಕ್ಕಂಥದ್ದು ಇದು ವಲಯ ರಕ್ಷಣೆ. ಇಲ್ಲಿ ನಾವು ವ್ಯಕ್ತಿಯಿಂದ ವ್ಯಕ್ತಿಗೆ ಮಾಡ್ತಕ್ಕಂಥ ಒಂದು ಇದನ್ನು ನೋಡ್ತಾ ಇದ್ದೀವಿ. ಗಲಾಟೆ ಮಾಡೋದು ಗೊತ್ತಾಗುತ್ತೆ. ಈಗ ಇದರಲ್ಲಿ ಏನಪ್ಪಾ ಅಂತಂದ್ರೆ, ಮುಖ್ಯವಾಗಿ ಈ ರೀತಿಯಾಗಿರ್ತದೆ. ಇಲ್ಲಿ ಕೂಡ ಏನಾಗಿರ್ತದೆ ಅಂದ್ರೆ ಡಿ ಎಕ್ಸ್, ಡಿ ಮತ್ತು ಎಕ್ಸ್ ಅಂತಕ್ಕಂಥ ಒಂದು ಇದು ಕ್ಷೇತ್ರ ಇರ್ತದೆ. ಅಂದ್ರೆ ಎಕ್ಸ್ ಎದುರಾಳಿ ಆಟಗಾರರು, ಡಿ ಅಂದ್ರೆ ರಕ್ಷಣಾತ್ಮಕ ಆಟಗಾರರು, ವ್ಯಕ್ತಿ ವ್ಯಕ್ತಿಯ ರಕ್ಷಣೆ ಆಗಿರ್ತಕ್ಕಂಥ ಒಂದು ಚಿತ್ರ ಇದು.
ರಕ್ಷಣೆ. ಹೀಗೆ ನಿಮಗೆ ಮುಖ್ಯವಾಗಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ಎರಡು ಏರಿಯಾಗಳನ್ನ, ರಕ್ಷಣಾತ್ಮಕ ತಂತ್ರಗಳು ಮತ್ತು ಅದರೊಳಗೆ ವಲಯ ರಕ್ಷಣೆ ಮತ್ತು ವ್ಯಕ್ತಿಯ ರಕ್ಷಣೆ, ಯಾವ ರೀತಿಯಾಗಿ ರಕ್ಷಣೆಯನ್ನು ಮಾಡಬೇಕು ಅಂತಕ್ಕಂಥದ್ದು ನಾವು ಇದರಲ್ಲಿ ರಕ್ಷಣಾತ್ಮಕ ತಂತ್ರಗಳಲ್ಲಿ ನೋಡಿದ್ವಿ. ಹಾಗೆ ನಮಗೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಇಷ್ಟೆಲ್ಲ ಆಟ ಆಡಿ ಇಷ್ಟೆಲ್ಲ ಇದು ಮಾಡಿದಾಗ ನೀವು ಮತ್ತು ಉತ್ತಮವಾಗಿರ್ತಕ್ಕಂಥದನ್ನ ಆಟಗಳಲ್ಲಿ ಕೌಶಲ್ಯಗಳು, ರಕ್ಷಣೆ ತಂತ್ರಗಳು, ಮತ್ತೆ ಆಕ್ರಮಣ ಮಾಡಿರ್ತಕ್ಕಂಥದ್ದು, ರಕ್ಷಣೆ ಮಾಡಿರ್ತಕ್ಕಂಥದ್ದು, ಇತರ ಕೌಶಲ್ಯಗಳನ್ನ ತಿಳ್ಕೊಂಡಿರ್ತಕ್ಕಂಥದ್ದು, ಇವೆಲ್ಲ ಆದ ಮೇಲೆ ಕೂಡ ನಿಮಗೇನ್ ಬೇಕು? ಬಾಸ್ಕೆಟ್ ಬಾಲ್ ಆಟಗಾರರಲ್ಲಿ ಇರಬೇಕಾದ ಅವಶ್ಯಕ ಗುಣಗಳು ಏನ್ ಬೇಕು? ಮೇನ್ ಕ್ಯಾರೆಕ್ಟರ್ಸ್ ಬೇಕು. ಮೇನ್ ಕ್ಯಾರೆಕ್ಟರ್ಸ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಒಂದು ಎತ್ತರದ ನಿಲುವನ್ನು ಹೊಂದಿರುವುದರಿಂದ ಚೆಂಡನ್ನು ಪುಟ್ಟಿಯಲ್ಲಿ ಹಾಕಲು ಅಥವಾ ಯಶಸ್ವಿಯಾಗದೆ ಇದ್ದಲ್ಲಿ ಮರಳಿ ಪಡೆಯಲು ಅನುಕೂಲವಾಗುತ್ತದೆ. ಇಲ್ಲಿ ಎತ್ತರ ನಿಲುವನ್ನು ಹೊಂದಿರಬೇಕು. ಈಗ ಖೋಖೋಕ್ಕೆ ಅತಿ ಗಿಡ್ಡಕ್ಕಾಗಿರ್ತಕ್ಕಂಥವ್ರು ಇರಬೇಕು, ಕಬಡ್ಡಿಗೆ ಅತಿಯಾಗಿರ್ತಕ್ಕಂಥ ಬಲಿಷ್ಠ ಮತ್ತು ಶಕ್ತಿವಂತನಾಗಿರಬೇಕು, ವಾಲಿಬಾಲ್ ಸ್ವಲ್ಪ ಎತ್ತರದಲ್ಲಿರಬೇಕು, ಈ ಬಾಸ್ಕೆಟ್ ಬಾಲ್ಕ ಅತಿಯಾಗಿರ್ತಕ್ಕಂಥ ಎತ್ತರವಾದಂಥ ಪ್ಲೇಯರ್ಸ್ ಬೇಕು. ಆ ರೀತಿಯಾಗಿರ್ತಕ್ಕಂಥ ಒಂದು ಇದನ್ನ ಈ ನಿಲುವನ್ನ ಹೊಂದಿರಬೇಕು. ಎತ್ತರ ನಿಲುವನ್ನ ಹೊಂದಿರುವುದರಿಂದ ಚೆಂಡನ್ನ ಮೇಲಕ್ಕೆ ಈಸಿಯಾಗಿ ಆ ಒಂದು ಬುಟ್ಟಿ ಒಳಗೆ ಹಾಕ್ಲಿಕ್ಕೆ ಅನುಕೂಲವಾಗುತ್ತದೆ. ಈ ಕಾರಣದಿಂದ ಅವರು ಎತ್ತರವಾಗಿರಬೇಕು ಅಂತ. ಎರಡನೇದು, ಹೆಚ್ಚಿನ ಸಂದರ್ಭಗಳಲ್ಲಿ ಜಿಗಿಯುವುದು ಅನಿವಾರ್ಯವಾಗುವುದರಿಂದ ಸ್ಫೋಟಕತ್ವ ಹೊಂದಿರುವುದು ಅವಶ್ಯಕ. ಅಂದ್ರೆ ಹೆಚ್ಚಿನ ಸಂದರ್ಭಗಳಲ್ಲಿ ಹೆಚ್ಚು ಜಿಗಿದು ಜಿಗಿದು ಆಟ ಆಡುವಂತ ಒಂದು ಪ್ರಸಂಗ ಅನಿವಾರ್ಯವಾಗಿ ಈ ಒಂದು ಬಾಸ್ಕೆಟ್ ಬಾಲ್ ಅಲ್ಲಿ ಬರ್ತದೆ. ಮತ್ತೆ ಅದನ್ನು ಮುಟ್ಟಿದು ಅದನ್ನು ಜಂಪ್ ಮಾಡಿ ಮತ್ತೆ ಆ ಬುಟ್ಟಿ ಒಳಗೆ ಹಾಕುವುದರಿಂದ ಅಲ್ಲಿ ಏನಾಗ್ತದೆ ಅಂತಂದ್ರೆ, ಹೆಚ್ಚು ಹೆಚ್ಚು ಜಿಗಿತಕ್ಕಂಥ ಒಂದು ಸಂದರ್ಭಗಳು ಬರ್ತದೆ.